ಕಡ್ಲಿ ಹಿಟ್ಟು ಕಲಸುವುದಾರಿ ದೋಸೆ ಹದ ಹಿಟ್ಟಿಗೆ ಒಂದ್ ಅರ್ಧ ಅದು ಇದು ಕಲಸುದಿತ್ತಲ್ಲ, ಅದನ್ನ ತಗೋಕಿಲ್ಲ. ನೋಡ್ರಿ ನೋಡ್ರಿ, ಆತ ಡಬಲ್ ಆತ ಹಿಟ್ಟು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಈ ಅಳತಿ ಒಳಗ ತಗೊಂಡೇನಿ, ಇದನ್ನ ನೀರ್ ಹಾಕೊಂಡಿನಿ. ಕುದಿ ಇನ್ನೊಂದ್ ಸ್ವಲ್ಪ ಕುದಿಬೇಕು ನೋಡ್ರಿ. ಅದನ್ನೆಲ್ಲ ಹಾಕಿಂದ ನಾನು ಓಕೆ ಫ್ರೆಂಡ್ಸ್, ವಾರದಾಗ ಒಂದ್ಸಲ ಆದ್ರೂ ಹಾಕ್ರಿ, ಇಲ್ಲ ಅಂದ್ರೆ ವಾರದಾಗ ಎರಡ್ ಸಲ ಆದ್ರೂ ಹಾಕ್ರಿ ಅಂತ ಕಮೆಂಟ್ ಮಾಡಿದ್ವಿ. ಅದನ್ನ ಫಾಲೋ ಮಾಡಾಕತ್ತಿಲ್ಲ ಅಂತಂದ್ರೂ.
Sorry ass DJ.
Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅನ್ಕೊಂಡು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಇವತ್ತ ಎಷ್ಟು ಗಂಟೆ ಅಂದ್ರೆ 6 ಗಂಟೆಗೆ ಎದ್ದೀನಿ ನೋಡ್ರಿ. 6 ಗಂಟೆ ಎದ್ದ ಕೇಸಿ ಸ್ವಲ್ಪ ಮಕ್ಕ ತಕೊಂಡು ಚಾ ಕೊಡದ್ನಿ. ಸೃಷ್ಟಿ ಚಾ ಮಾಡಿದ್ಲು, ಅಕ್ಕಿನೂ ಕೂಡ ಸ್ವಲ್ಪ ಜಲ್ದಿನೇ ಎದ್ದಾಳ. ಬಾಂಡ್ಯದೆಲ್ಲ ತಿಕ್ಕಿ, ಯಾಕಪ್ಪ ಅಂತಂದ್ರ ಇವತ್ತ ಒಂದ್ ಸ್ವಲ್ಪ ಚಿನ್ನುಗ್ ಏನಾದ್ರು ಮಾಡ್ಕೊಡ್ಬೇಕಂತ ಹೇಳಿ ಅನ್ಕೊಂಡಿದ್ದೆ. ಹಂಗಾಗಿ ರಾತ್ರಿನೇ ನಾನು ಚೋಲೆ ನೆನೆಹಾಕಿದ್ದೆ ನೋಡ್ರಿ. ಸರಿ ಅಪ್ಪ, ಚೋಲೆ ನೆನೆಹಾಕಿದ್ನಲ್ಲ ಅದನ್ನ ಮತ್ತ್ ಸ್ವಲ್ಪ ಎದ್ಕೇಸಿ ನಾನೇ ನೆನೆ ಇಟ್ಟಿ ಇದು ಕುದಿಯಕ್ ಇಟ್ನಿ ಅವನ. ಯಾಕಂದ್ರ ಓಂಕಾರ ಇದ್ದಿದ್ದ, ಓಂಕಾರ ಅದ ಶೀ ಮಾಡಿನ. ಹಂಗಾಗಿ ಒಂದ್ ಸ್ವಲ್ಪ ಬಿಸಿ ನೀರ್ ಕಾಸಿ, ಥಂಡಿ ಐತ್ ನೋಡ್ರಿ ಹೊರಗ ಫುಲ್ ವಾತಾವರಣ ಒಂಥರ, ಮಳಿನೂ ಬರಾಕತ್ತಿಲ್ಲ, ಥಂಡಿ ಥಂಡಿ ಐತ್ಲಾ, ತಣ್ಣೀರ್ ಬ್ಯಾಡ ಅಂತೇಳಿ ಒಂದ್ ಎರಡ್ ಚರ್ಗಿ ನೀರಿಟ್ಟು ಅವನ್ನೆಲ್ಲ ಕ್ಲೀನ್ ಮಾಡ್ಕೇಸಿ ಮತ್ತ ಅವ್ನ್ ಮಲಗಿಸಿದ್ನಿ. ಅವ್ನ್ ಮಲಗಿಸಿಂದ ಏನೈತಿ ಡೈರೆಕ್ಟ್ ಈ ಚಾ ಕಿಟ್ಟಿದ್ಲು ಸೃಷ್ಟಿ. ನಾನು ಕೂಡ ಬ್ರಷ್ ಅಂದ್ ಮಾಡಿದ್ನಿ. ಅಷ್ಟೊತ್ತಿ ಬಾಂಡೆ ಅದೆಲ್ಲ ತಿಕ್ಕಿದ್ಲಿ, ಇಲ್ಲಿ ಇಟ್ಟಾಳ ನೋಡ್ರಿ ಸೃಷ್ಟಿ ಬಾಂಡೆ ಅದೆಲ್ಲ ತಿಕ್ಕಿ ಗ್ಯಾಸ್ ಒರೆಸ್ಕೇಸಿ ಚಾ ಇಟ್ಕೊಂಡಿದ್ಲು. ಚಾ ಕುಡಿದು ನೆಕ್ಸ್ಟ್ ಅದನ್ನ ಕುದಿಯಾಕ ಇಟ್ಟಿದ್ನಿ. ಕುದ್ದಾವ ಇವಾಗ ಅದನ್ನ ನಾನು ಚೋಲೆ ಮಾಡ್ತೀನಿ. ಬರ್ರಿ, ಬೆಳಗ್ಗೆ ರುಟೀನ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ನಿಮ್ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬರ್ರಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋಣಂತ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವು ಚೋಲೆ ನೆನೆ ಇಟ್ಕೊಂಡಿರೋಂಥ ಚೋಲೆನ ಕುದಿಸ್ಕೊಂಡಿನಿ ನಾನು. ಇವಾಗ ಹೆಂಗ್ ಕುದ್ದಾವ ಅಂತ ಹೇಳಿ ನೋಡ್ರಿ. ಈ ತರ ಕುದ್ದವು ಇವು. ಇದಕ್ಕ ನಾನು ಏನ್ ತಗೊಂಡಿನಪ್ಪ ಅಂತಂದ್ರ ಚೋಲೆಕ ಕೊಬ್ಬರಿ ಎಲ್ಲ ಹಾಕೋದ್ ನೀವು ನೋಡಿರಿ. ಇದೊಂಥರ ಸ್ಪೆಷಲ್ UP special chole ಮಾಡತ್ತೀನಿ ನೋಡ್ರಿ. UP special chole ಅಂದ್ರ ಕೊಬ್ಬರಿ ಯೂಸ್ ಮಾಡಲ್ಲ. ಆ ಚೋಲೆನ ಸ್ವಲ್ಪ ಹಾಕಿನಿಲ್ಲ ನಾನು, ಸುಮ್ ಚಿನ್ನು ಪೂರ್ತಿ ಬೆಳಗ್ಗೆ ನಮಗೊಂದಿಷ್ಟು ಆಗ್ಲಿ ಅಂತ ಹೇಳಿ. ಅದಕ್ಕ ಒಂದಿಷ್ಟು ಬೆಳ್ಳುಳ್ಳಿ ತಗೊಂಡಿನಿ, ಮತ್ತ ಅಲ್ಲ ಕಟ್ ಮಾಡ್ಕೊಂಡಿನಿ ಸೊಟ್ಟಿ ಸುಲ್ಕೊಂಡು. ದೊಡ್ಡ ಎರಡು ಉಳ್ಳಾಗಡ್ಡಿ ತಗೊಂಡೀನಿ. ದೊಡ್ಡ ಒನಕೆನು 3 ಸೈಜ್ ತಗೋರಿ ನೀವು. ತಗೋರಿ ಅಂತ ಹೇಳತ್ತಿಲ್ಲ, ಅಂದ್ರ ನಾನ್ ತಗೊಂಡಿದ್ ದೊಡ್ಡ ಫುಲ್ ದೊಡ್ಡ ಇದ್ವಲ್ಲ, ಹಂಗಾಗಿ ನಾನು 2 ತಗೊಂಡಿನಿ. ಟೊಮೊಟೊ 1 ತಗೊಂಡಿನಿ. ಇದನ್ನೆಲ್ಲ ಇವಾಗ ಎಣ್ಣೆ ಒಳಗ ಸ್ವಲ್ಪ ಹುರ್ಕೊಂಡಂಗ ಮಾಡೋಣ ಬರ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಫಸ್ಟ್ ನಾನು ಉಳ್ಳಾಗಡ್ಡಿ ಮತ್ತ ಅಲ್ಲ ಹಾಕೊಂಡಿನಿ. ಇವನು ಎಲ್ಲ ಹುರ್ಕೋಬೇಕ. ಇದನ್ನ ಯಾಕ ಈ ತರ ಫಸ್ಟ್ಗೆ ಹಾಕೊಂಡಿ ಅಂತಂದ್ರ, ಬೆಳ್ಳುಳ್ಳಿ ಮತ್ತ ಅಲ್ಲ ಎರಡೂನು ಏನು ಎಣ್ಣೆ ಹೊಲ್ಸಾಗಂಗಿಲ್ಲ, ಏನೂ ಆಗಂಗಿಲ್ಲ ನೋಡ್ರಿ. ಹಂಗಾಗಿ ಇವನ್ನೊಂದ್ ಸ್ವಲ್ಪ ಹಾಕೊಂಡಿನಿ. ಈಗ ತಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಡೈರೆಕ್ಟ್ ಜಾರ್ದಾಗೆ ತಕೊಂಡ್ಬಿಡ್ತೀನಿ ರೀ. ಹೆಂಗಿದ್ರು ಮಿಕ್ಸಿ ಮಾಡ್ಬೇಕಲ್ಲ, ಏನ್ ಜಾಸ್ತಿ ಐಟಮ್ ಇಲ್ಲಲ್ಲ ಮಿಕ್ಸಿ ಮಾಡಕ, ಡೈರೆಕ್ಟ್ ತಕೊಂಡ್ಬಿಡ್ತೀನಿ ನೋಡ್ರಿ ಜಾರ್ದಾಗೆ. ಈಗ ಏನೈತಿ ಉಳ್ಳಾಗಡ್ಡಿ ಹಾಕೋತೀನಿ. ಉಳ್ಳಾಗಡ್ಡಿ ಕೂಡ ಏನು ಇದಾಗಂಗಿಲ್ಲ ನೋಡ್ರಿ. ಎಣ್ಣೆ ಒಳಗ್ ಇದನ್ ಮಾಡಿದ್ರ ಕಡಾಯಿ ಹಂಗೆ ಇರುತ್ತ. ಇದ್ರಾಗ ಇದು ಆಗದಂದ್ರ ಟಮಾಟಿ ಒಂದೇ ನೋಡ್ರಿ. ಟಮಾಟಿ ನಾನ್ ಫಸ್ಟ್ ಹಾಕೊಂಡಿಲ್ಲ, ಯಾಕಂದ್ರೆ ಎಲ್ಲ ಎಣ್ಣೆ ಇದನ್ ಮಾಡಿಬಿಡುತ್ತಲ್ಲ, ಅದ್ ಅಂಟಸ್ಕೊಂಡಂಗ ಆಗ್ಬಿಡ್ತೈತಿ ಬೊಗ್ನ್ಯಾಗ. ಆಮೇಲೆ ಬೇರೆ ಉರ್ಯಾಕ ಏನ್ ಅನ್ಸಲ್ಲ. ಕೊಬ್ಬರಿ ಇದ್ರೂನು ಮುಂಚೆ ಹುರ್ಕೊಂಡ್ಬಿಡ್ತಿದ್ನಿ ನಾನು. ಇದಕ್ಕೆ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕ್ಬೇಕು ನೋಡ್ರಿ. ಏನ್ ಮಾಡತ್ತೀಯಪ್ಪ? ತೋರ್ಸ್, ಹಚ್ಚಿ ತೋರ್ಸು, ತೋರ್ಸಿ ಈ ಕಡೆ ತೋರ್ಸು. ವಾವ್, ಹಚ್ಚಿ ಮಾಡತ್ತೀಯನು? ನೋಡ್ರಿ ನಮ್ ಶ್ರೀ ದೊಡ್ಡರಂಗ್ ಒಟ್ಟ ಅಲ್ಲಿ ಮುಕ್ಕೋಬೇಕ್ ಅನ್ನೋದೇ ಇಲ್ಲ. ನಾವ್ ಹಾಸ್ಗಿಲಿಂದ ಮಗ್ಲ್ ಎದ್ನಿ ಅಂದ್ರ ಸ್ಟಾರ್ಟ್ ಇವಂದುನು ತಿನ್ಬಾರ್ದು ಅದನ್ನ ಇಟ್ಟ. ಬಿಚ್ಚಿಗೆ ಇದನ್ನ ಹಚ್ಚಿ ಅನ್ನ ನೋಡಂತ ತೋರ್ಸು. ಬಿಸ್ಕಿಟಿಗೆ ಹಿಟ್ಟ ಹಚ್ಚಾನ, ಬಿಸ್ಕಿಟ್ ತಳ ಕಡ್ಕೊಂಡ್ ತಿನ್ನಾಕತ್ತಾನ. ಹಾಯ್ ಮಾಡ್ಬಿಡು. ಗುಡ್ ಮಾರ್ನಿಂಗ್ ಅನ್. Good morning mummy. Good ಅನ್, ಗುಡ್ ಟಾಕ ಅನ್ನ, ಗುಡ್ ಅನ್ನ ಅಪ್ಪಾಜಿ ಅನ್ನಲ್ಲಿ ಅನ್ನಲ್ಲಿ ಅನ್ನಲ್ಲ ಬೊಮ್ಮರಿ. ಹಾ ಬಾಪ. ನಮ್ ಶ್ರೀ 1 2 3 ಓದ್ತಾನ ಸೃಷ್ಟಿ. 3 1 1 2. ನಾವ್ ಅನ್ನಕ್ಕಿನ್ನ ಮೊದ್ಲೇ 3 ಅಂತಾನ. 4 5. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ರೊಟ್ಟಿ ಎಷ್ಟ್ ಚಂದ ಬೇಯಕತ್ತಾವು ಒಲೆ ಮ್ಯಾಗ. ಒಲೆ ಏರ ನಮ್ದು ಮಸ್ತ್ ಆತತ್ತ, ಕಟ್ಟಿಗೆ ಕೂಡ ಅದೇ ಅಷ್ಟೇ ಮಸ್ತ್ ಅದಾವು. ಇಲ್ಲಿ ನೋಡ್ರಿ ಸೃಷ್ಟಿ ಲಟ್ಸಾಕತ್ತಾಳ ರೊಟ್ಟಿನ. ಇಲ್ಲಿ ಮಾಡ್ಯಾಳ ನೋಡ್ರಿ. 3 ರೊಟ್ಟಿ ಮಾಡ್ಯಾಳ ಈಗ, 4ನೇದ್ ಇಲ್ಲಿ ಐತಿ, 5ನೇದ್ ಅಲ್ಲಿ ಹಂಚಿನ ಮ್ಯಾಗ ಐತಿ. ಇನ್ನೊಂದ್ 5-6 ಅಕ್ಕವು ರೊಟ್ಟಿ ಸಾಕ್ ನೋಡ್ರಿ, ನಮಗ್ ಕೂಡ ಅಕ್ಕವು, ಚಿನ್ನುಗೂ ಕೂಡ ಒಂದೆರಡ ಡಬ್ಬಿಗೆ ಇಡಾಕ್ ನಡಿತೈತಿ. ಅಲ್ಲಿ ಕೊಡ್ತಾರ ಹಾಸ್ಟೆಲ್ದಾಗ. ಸುಮ್ನೆ ನಮಗ ಹೆಂಗಿದ್ರು ಹುಡುಗರು ಹೋಗ್ತಾರಲ್ಲ, ಅವ್ನ ಫ್ರೆಂಡ್ಸ್ ಅವ್ನ ಬೆಂಚಿಗೆ ಕೂಡ್ತಾರ, ಅವ್ನ ಮಗ್ಲೇ ಕೂಡ್ತಾರ. ಸ್ವಲ್ಪ ಏನಾದ್ರು ಈ ತರ ಮಾಡ್ಕೊಟ್ನಿ ಅಂತಂದ್ರ ಕೊಟ್ ಬಿಡ್ತಾರ, ಹೋದ್ ತಕ್ಷಣ ತಿಂದ್ ಬಿಡ್ತಾನ ಅವ. ನಾಷ್ಟ ಮಾಡಿರ್ತಾರ ಅಂದ್ರ ರಿಸಸ್ ಬಂದಾಗ ಅದನ್ನ ರಿಸಸ್ ಅದಕ್ಕ ಬಿಟ್ಟಾಗ ಉಂಡ್ ಬಿಡಪ್ಪ, ಮತ್ತೇನದ ನೀನ್ ಊಟದ ಏನೈತಿ ನಿನ್ ಟೈಮಿಂಗ್ ನೀವು ಮಾಡ್ರಿ ಅಂತ ಹೇಳಿನಿ. ಆಯ್ತು ಸರಿ ಅಂದ ಅವನು ಕೂಡ. ಈಗ ಇದನ್ನ ಕೂಡ ಡೈರೆಕ್ಟ್ ಜಾರಿಗೆ ತಕೊಂಡ್ಬಿಡ್ತೀನಿ ನೋಡ್ರಿ ನಾನು.
ಟಮಾಟೆ ಹಾಕೋತೀನಿ ಈಗ ತಕೊಂಡ್ ಕೇಶಿ. ಇಲ್ಲಿ ನೋಡ್ರಿ, ಟಮಾಟೆ ಹುರ್ಕೊಳತ್ತೀನಿ ಈಗ. ಟಮಾಟೆ ಏನ್ ಪೂರಾ ಅಷ್ಟ್ ಇದೇನ್ ಆಗ್ಬೇಕಂತ ಏನಿಲ್ಲ, ಸ್ವಲ್ಪ ಇದಾದ್ರೂ ಮೆತ್ತಗಾಗೇ ಬಿಡ್ತಾವ, ಒಳ್ಳೆ ನಾವು ಕುದಿಸ್ತೀವಲ್ಲ. ತಕೊಂಡ್ಬಿಡು ನೋಡ್ರಿ ಈ ಸದ್ಯ ಇದನ್ನ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಸದ್ದ ಅದೇ ಕಡಾಯಿದೊಳಗೆ ಎಣ್ಣೆ ಇತ್ಲ, ಸ್ವಲ್ಪ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕೇಸಿ ಮಾಡ್ಕೊಳತ್ತೀನಿ. ಜೀರಿಗೆ ಸಾಸ್ಮಿ ಹಾಕಿನಿ, ಬೆಳ್ಳುಳ್ಳಿ ಹಾಕಿನಿ. ಏನು ಹಾಕ ಅವಶ್ಯಕತೆ ಇಲ್ಲ ಇದಕ್ಕ. ಬೇಕಾದ್ರ ಒಂದ್ ಉಳ್ಳಾಗಡ್ಡಿ ಹಾಕೋಬಹುದು, ಇಲ್ಲಾಂದ್ರೆ ಇಲ್ಲ. ನಾನು ಉಳ್ಳಾಗಡ್ಡಿ ಬ್ಯಾಡ ಅಂತ ಹೇಳಿ ಇದನ್ನ ಹಾಕೊಂಡಿನಿ, ಬೆಳ್ಳುಳ್ಳಿ ಹಾಕೊಂಡಿನಿ ಒಂದ್ ನಾಲ್ಕು ಜಜ್ಜಿ. ನೋಡ್ರಿ, ಎಲ್ಲಾ ಮಿಕ್ಸಿ ಮಾಡಿದ್ದಿಲ್ಲ ಐತಿ. ಯಾಕಂದ್ರೆ ಎಲ್ಲಾ ಆಲ್ಮೋಸ್ಟ್ ಹಾಕೊಂಡಿರ್ತೀವಲ್ಲ, ಅದಕ್ಕೇನ್ ಮ್ಯಾಗ್ ಬೇಕಂತೇನಿಲ್ಲ. ಹಂಗಾಗಿ ಬರೀ ಬೆಳ್ಳುಳ್ಳಿ ಹಾಕೊಂಡು ಇದನ್ನ ಮಾಡಿದೆ ನೋಡ್ರಿ. ಈಗ ಅದನ್ನ ರುಬ್ಬಿರೋದಂತೆಲ್ಲ ಮಿಕ್ಸರ್ ನಾನು ಇದಕ್ಕ ಹಾಕೊಂಡ್ಬಿಡೋಣಂತ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಈ ಅಳತಿ ಒಳಗ ತಗೊಂಡೇನಿ, ಇದನ್ನ ನೀರ್ ಹಾಕೊಂಡಿನಿ. ಕುದಿ ಇನ್ನೊಂದ್ ಸ್ವಲ್ಪ ಕುದಿಬೇಕು ನೋಡ್ರಿ ಅದನ್ನೆಲ್ಲ ಹಾಕಿಂದ ನಾನು. ಅದಕ್ಕೆ ನೀರ್ ಸ್ವಲ್ಪ ಜಾಸ್ತಿ ಇಟ್ಕೊಂಡಿನಿ. ಈಗ ಒಂದಿಷ್ಟು ಕೈಲ ಒಂದ್ ಹಿಡಿಯಷ್ಟು ಹಿಚ್ಚಿಗಿನಿ ಅದನ್ನ, ಯಾಕಂದ್ರ ಸ್ವಲ್ಪ ರಸ ರಸ ಇದ್ರ ಚಂದ ಅನ್ಸುತ್ತ ಹಂಗಂತೇಳಿ ಇಷ್ಟ ಹಾಕೊಂಡಿ ನೋಡ್ರಿ. ಈಗ ಇದನ್ನ ಕುದಿಲ್ರಿ ಇದು. ಚಿನ್ನುಗ್ ಬಾಳ ಇಷ್ಟ ರೀ ಇವೆಲ್ಲ. ಫುಲ್ ಜಾಸ್ತಿ ಎಷ್ಟು ಕುದಿತದ ಅಷ್ಟು ಚಲೋ ಇದು. ಚೋಲೆ ನಾವು ಕುದಿಸಿರ್ತೀವಲ್ಲ ಸ್ವಲ್ಪ ಗಂಡ ನಮ್ನಿ, ಇದ್ರೊಳಗೆ ಇನ್ನೂ ಕುದಿಬೇಕು, ಅದು ರಸ ಹೀರ್ಕೊಂಡಂಗ ಕುದಿಬೇಕು, ಅಂದ್ರ ಟೇಸ್ಟ್ ಬರುತ್ತದ. ಬಾಳ ಟೈಮ್ ಕುದಿಬೇಕು ನೋಡ್ರಿ. UP style ಇದು ಚೋಲೆ. ಇದ್ರ ಮ್ಯಾಗ ಹಿಂದಗಡೆ ಎಲ್ಲಾ ಕುದ್ದಿಂದ ಸ್ವಲ್ಪ ಕೊತ್ತಂಬರಿ ಚೋಲೆ ಮಸಾಲ ಹಾಕೊಂಡ್ಬಿಟ್ರ ಕಂಪ್ಲೀಟ್ ಆಗಿ ರೆಡಿ ಆಗ್ಬಿಡುತ್ತೆ ನೋಡ್ರಿ ಇದು. ಈಗ ನಮ್ಮ ಓಂಬೈ ಎದ್ದಾನ, ಅಲ್ಲಿ ಓಂಬರ್ರಿ. ಏನ್ ನಡಿಸನ ಕಿತಿಮಿ ರೊಟ್ಟಿ ಮಾಡಿಸ್ಕೊಳವಲ್ನಲ್ಲ ನೋಡ್ರಿ. ನಮ್ ಸರಿ ಹೆಂಗದ ಮುಂಜಾನೆ ಇವ್ರ ದಗದಿರ್ತದಲ್ಲ, ಎದ್ದು ಬಿಡ್ತಾರ ನಮ್ ಜೊತೆಗೆ. ಇಲ್ಲಿ ಒಂಬರ್ರಿ ನೋಡ್ರಿ, ಮಮ್ಮಿ ಮಕ್ಕೊಂದಾರೇನು. ಉಮ್ಮವ್ವ ಅಕ್ಕಲೆ ಅವಳೆ ಅಮ್ಮ ಅಕ್ಕಲೆ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನಿಮಗ ಸಿಗ್ತೀನಂತ. ಯಾಕಂದ್ರೆ ಇನ್ನೂ ಹಾಸಿಗೆ ಎಲ್ಲ ತೆಗಿಬೇಕು, ಮಮ್ಮಿನ ಸ್ವಲ್ಪ ಎಬ್ಬಿಸ್ಬೇಕು, ಮಮ್ಮಿಗ್ ಚಾ ಕೊಡ್ಬೇಕು, ನಮ್ಮ ಓಂ ಬಾಯಾಗ ಒಂದ್ ಸ್ವಲ್ಪ ಮುಂಜೆ ಮುಂಜೆ ಎಲ್ಲ ರೆಡಿ ಮಾಡ್ಬೇಕು. ಬಾಯ್ ಪುಟ್ಟ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನ್ ಇವಾಗ ಇದಕ್ಕ ಕೊತ್ತಂಬರಿ ಹಾಕಾಕತ್ತೀನಿ. ನಾನ್ ಯೂಸ್ ಮಾಡತ್ತಿದ್ದು ಚೋಲೆ ಮಸಾಲ. ಇದನ್ನ ಗೋವಾಲಿಂತಾನೆ ತಗೊಂಡಿನಿ, ಇನ್ನೂ ಐತಿ ಇದು. ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀನಿ. ಚೋಲೆ ಮಸಾಲಿಗೆ ಚೋಲೆ ಮಸಾಲ ಹಾಕಿ ಎಂಡ್ ಕೊಟ್ರೆ ಸಖತ್ತಾಗಿ ಅದು.
ಓಮಾ ಇದು ಆಯ್ತ್ರಿ, ಇನ್ನೊಂದ್ 2 ನಿಮಿಷ ಕುದ್ರ ಮುಗೀತ್ ನೋಡ್ರಿ ಇದ್ರದ್ದು. ಫ್ರೆಂಡ್ಸ್, ಇನ್ನೊಂದ್ 2 ನಿಮಿಷ, ಆಮೇಲೆ ನಾನು ಬಂದ್ ಮಾಡ್ಬಿಡ್ತೀನಿ. ಹಿಂಗೆಲ್ಲ ಇರ್ತಾವ ನೋಡ್ರಿ. ನಾವೇನಾರ ಮಾಡ್ಬೇಕಂದ್ರ ಮುಂಜಾನೆ ವಿಡಿಯೋ ಮಾಡ್ಬೇಕಂದ್ರ ಇವೆಲ್ಲ ಜಂಜಟ್ ಆಗ್ಬಿಡ್ತಾವಲ್ಲ. ವಿಡಿಯೋ ಸ್ಟಾರ್ಟ್ ಮಾಡಿರ್ತೀನಿ, ಆಮೇಲೆ ಅರ್ಧಕ್ಕೆ ಎಂಡ್ ಮಾಡ್ಬಿಡ್ತೀನಿ. ಅಳದು ಪಳದು ಚಲೋ ಅನ್ಸಲ್ಲ ವಿಡಿಯೋದೊಳಗ, ಹಂಗಂತೇಳಿ. ಓಕೆ ಫ್ರೆಂಡ್ಸ್, ಅದೆಲ್ಲ ಮುಗಿಸಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ನಾನು ಚಿನ್ನು ಡಬ್ಬಿ ಕಟ್ತೀನಿ. ಹಾ, ಚಿನ್ನು ಡಬ್ಬಿ ಕಟ್ತೀನಿ, ಮಮ್ಮಿ ಕೊಟ್ಟು ಬರ್ತಾಳ್ರಿ ಇಲ್ಲಿ. ಡೋಕ್ಲಾ ಮಾಡೋ ರೆಸಿಪಿ ನೋಡ್ರಿ. ಏನೋ ಹಾಕಿದ ತಕ್ಷಣ ಅಬ್ಬಬ್ಬಬ್ಬ, ಎಷ್ಟೊಂದ್ಸಲ ಮಾಡಾಕತ್ತೀವಿ ಡೋಕ್ಲಾ ನಾವು. ಎಷ್ಟ್ ಅರ್ಧ ಹಾಕಿ ಏನು ಒಂದ್ ಪೂರಾ?
ಅದ್ರಾಗ ಒಂದ್ ಸ್ವಲ್ಪ ಇತ್ತು, ಅದನ್ನ ಹಾಕಿನಿ, ಇದ್ರಾಗ ಅರ್ಧ ಹಾಕಿನಿ.
ಕಡ್ಲಿ ಹಿಟ್ಟು ಕಲಸುವುದಾರಿ ದೋಸೆ ಹದ ಹಿಟ್ಟಿಗೆ ಒಂದ್ ಅರ್ಧ ಏನೋ ಹಾಕ್ಬಿಡೋದು. ಉಬ್ಬತ್ ನೋಡ್ರಿ ಈಗ ಹಿಟ್ಟು ಎಷ್ಟು ಡಬಲ್ ಆತೈತಿ ನೋಡ್ರಿ ಇದು. ಅದು ಇದು ಕಲಸುದಿತ್ತಲ್ಲ, ಅದನ್ನ ತಗೋಕಿಲ್ಲ ನೋಡ್ರಿ. ನೋಡ್ರಿ ಆತ ಡಬಲ್ ಆತಿಟ್ಟು. ಎಷ್ಟೊಂದ್ಸಲ ಮಾಡೀವಿ, ತಿಂದೀವಿ. ಸುಮ್ಮನೆ ಸೃಷ್ಟಿ ಮಾಡಾಗ ಒಂದ್ ಸ್ವಲ್ಪ ರೆಸಿಪಿ ಇದು ತಗೊಂಡ್ರತಂತೇಳಿ ವಿಡಿಯೋನ ತಗೊಳಕತ್ತೀನಿ ನೋಡ್ರಿ. ಇಲ್ಲೇನೈತಿ ಈ ತರ ನೀರ್ ಕಾಯಕಿಟ್ಟಾಳ. ಅದು ಒಂದು ನಮ್ದು ಸಾರಿ ಅಂತಾರ ನೋಡ್ರಿ, ಗಡಿಗೆ, ಮಣ್ಣಿನ ಗಡಿಗೆ, ಮಟ್ಗ ಏನೇನ ಅಂತೀವಿ, ಗಡಿಗೆ ನೀರ್ ಇಡೋದು. ಆ ಟೈಮ್ದಾಗ ಅದನ್ನ ಇಡಾಕಂತ ಸಿಂಬಿ ಸುತ್ತಾಕಂತ ತಗೊಂಡ್ ಬಂದಿದ್ದದ ನಮ್ಮ ಮಮ್ಮಿ ಸ್ಟೀಲಿಂದು. ಅದನ್ನ ಇಟ್ಟಾಳ, ನೀರ್ ಹಾಕ್ಯಾಳ. ಇದಕ್ಕೆ ಏನೈತಿ ಎಣ್ಣೆ ಹಚ್ಚಿ ಇದನ್ನ ಹಾಕೇಸಿ ಇದನ್ನ ಮಾಡ್ಯಾಳ್ರಿ. ಇದನ್ನ ಹಿಂಗೈತೆ ಹಿಂಗ್ ಮಾಡ್ಬೇಕು, ಹಿಂಗ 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 ಕುಂದಿರ್ತದ ಅಂದ್ರ ಅದಿಲ್ಲ. ಬಾ ಕರೆಕ್ಟ್ ಆತ ಇಟ್ಬಿಡು. ಹಿಂಗಿಟ್ಟು ಒಂದಿಷ್ಟು ಹವಾ ಹೋಗ್ಲಾರ್ದಂಗ ಮುಚ್ಚಿ ಬಿಡುದು ನೋಡ್ರಿ ಇದನ್ನ. ಕ್ಲೋಸ್ ಅಪ್. ನೆಕ್ಸ್ಟ್ ಎಲ್ಲ ಆಗಿಂದ ತಿನ್ನ ಮುಂದಾಗ ನಾನು ನಿಮಗೆ ಸಿಗ್ತೀನಂತ. ಹಾಯ್ ಫ್ರೆಂಡ್ಸ, ಬರ್ರಿ. ಈಗ ನಾನು ಹೂವು ಪೊಣ್ಸಾತೀನಿ. ಏನಪ್ಪ ಇವರು ಎಲ್ಲಿ ಕುಂತಾರ ಅಂತೇಳಿ ನಿಮ್ಗೆ ಅನಿಸ್ತೈತಿ ನೋಡ್ರಿ. ಇಲ್ಲಿ ಇಷ್ಟು ಹೂವು ನಾನೇ ಪೊಣ್ಸಿದ್ದೆವು. ನಂಗೆ ಹೂವು ಪೊಣ್ಸಕ್ಕೆ ಬರ್ತಿದ್ದಿಲ್ಲ ನೋಡ್ರಿ ಮುಂಚೆ. ಗೋವಾದಾಗ ಕಲ್ತಿದ್ದಿದ್ದೆಲ್ಲ ಅದು ಅಲ್ಲಿ ಇಲ್ಲಿ ಬಿದ್ದು ಹೂವು ತಗೊಂಡ್ ಗೋವಾದಾಗ ಕಲ್ತಿದ್ದು. ನಾ ಎಡೆಡೆ ಕಟ್ತಿದ್ದೆ ಎಂತ ಚಂದ ಉದ್ದಕ್ಕಿದ್ದು ಚುಟ್ಟಿ. ನನ್ ಸೃಷ್ಟಿ ಇದ್ರ ನಾಲ್ಕು ನಾಲ್ಕು ಕಟ್ಟ್ಯಾಳ. ಹೂ ಎಸಕೊಂಡದವಲ್ಲ ಅವು ತುಂಬಾ ಅನಿಸ್ತಾ ಅಂತ ಹೇಳಿ ಒಂದಿಷ್ಟು ಅರ್ಧ ಕಟ್ಟಿದ್ಲಕ್ಕಿ, ಒಂದ್ ನಾಲ್ಕೈದು ಇದು. ಮತ್ ನಾ ಒಂದಿಷ್ಟು ಕಟ್ಟಿದ್ರತ್ತಂತೇಳಿ ತಗೊಂಡಿನಿ ನೋಡ್ರಿ. ಇವಾಗ ಒಮ್ಮೆ ಪೊಣ್ಸಾಕತ್ತಿದ್ದೆ, ಇದ್ರಾಗ ಅರ್ಧಕ್ಕೆ ಅರ್ಧ ಹೂವ, ಇನ್ನ ಅದ್ರಷ್ಟು ಹೂವ ನನ್ ಸ್ತ್ರೀ ಕೆಡಿಸಿದ.
ಅವು ಕೆಡಿಸ್ಲಿಕ್ಕಂದ್ರೆ ಎಷ್ಟು ಚಂದ ಹೂವು ಬರ್ತಿದ್ವು. ಈಗ ಎರಡೆರಡು ಕಟ್ತೀನಿ ನಾನು, ಇಟ್ಕೋತೀನಿ ನಾಳೆಗೆ. ಅವು ಸೃಷ್ಟಿ ಕಾಲೇಜಿಗಾತು, ಇವು ನನಗಂತೇಳಿ. ಭಾಳ ಇಲ್ಲ ನೋಡ್ರಿ ಹೂವು, ಹಂಗಾಗಿ ಸುಮ್ಮನೆ ಎರಡೆರಡು ಕಟ್ಕೋತೀನಿ. ಏನಪ್ಪಾ ಅಂತಂದ್ರ ಈಗ ಶ್ರೀದನು ಊಟ ಆಗೈತಿ, ಓಂಕಾರನ ಎದ್ದಾನ ತೋರ್ಸ. ಓಂಕಾರ ಓಂಕಾರ ಇನ್ನೂ ಎದ್ದಾನ ನೋಡ್ರಿ.
ಹಾಯ್ ಮಾಡಮ್ಮ.
ಹಾಯ್ ರೀ, ನಮ್ದು ಊಟ ಆತು, ನಿಮ್ದೆಲ್ಲಾರ್ದು ಊಟ ಆತನು?
ಮಮ್ಮಿ ಇವತ್ತ ಸಾಂಬಾರ್ ಮಾಡ್ಯಾರ, ತತ್ತಿ ಸಾಂಬಾರು. ಅಬ್ಬಾ, ಮಸ್ತ್ ಅಂದ್ರ ಮಸ್ತ್ ಆಗಿತ್ತು. ಅದೆಲ್ಲ ತಲೆ ಚಿತ್ ಬಿಡುತ್ತ ಅಂತಾರಲ್ರಿ. ನಮ್ಮ ಮಮ್ಮಿ ಏನಾರ ನಮಗ್ ಮಾಡಂದ್ರ ಹಂಗೆ ಹೇಳ್ತಿದ್ಲು, ಖಾರ ಖಾರ ಹುಳಿ ಹುಳಿ ಮಾಡ್ರಿ ಅಂತ ಹೇಳಿ. ಇವತ್ತ ಮಮ್ಮಿ ಮಾಡ್ಯಾಳ, ನಮಗೂ ಕೂಡ ತಲೆ ಚಿತ್ತ ಬಿಟ್ಟಂಗ ಆತ್ ನೋಡ್ರಿ. ನೀರ್ ಬಂದಿದ್ವು ಅಂತ ಹೇಳಿ ನಮ್ ಶ್ರೀ ತುಂಬಾ ತೋರ್ಸ್ಕೊಂಡ್ಬಿಟ್ಟಿದ್ದ. ತೋರ್ಸ್ಕೊಂಡು ಮುಕ್ಕೊಂಡ ಒಂದ್ ಎರಡ್ ಮೂರ್ ಅಂಗಿ ಚೇಂಜ್ ಮಾಡಿ. ಮತ್ತ ಅವ್ರ ಸೃಷ್ಟಿ ಅವ್ ಊಟ ಗೀಟ ಮಾಡಿ ಮಲಗಿಸಿದ್ಲು. ನಾನೇನೈತಿ ಮತ್ ನೆನಪಾತ್ ನನಗೆ, ಓದಿದ್ದೆ ಇಲ್ಲಲ್ಲಪ್ಪ ಅಂತ ಹೇಳಿ. ಹಿಂಗ ನೋಡ್ರಿ, ವಿಡಿಯೋ ದಿನ ಚಲೋ ಮಾಡಿರ್ತೀನಿ, ಫುಲ್ ಎಂಡ್ ಮಾಡೋದೇ ಆಗಂಗಿಲ್ಲ. ಅದನ್ನ ಯಾವ್ದಾರ ಒಂದ್ ಗದ್ದಲದಾಗ ಬಿದ್ದು ಇದು ಮಾಡಿಬಿಟ್ಟಿರ್ತೀನಿ. ಇವತ್ತ ಮಮ್ಮಿ ಎಲ್ಲಾ ಜೋಳ್ಗಿ ಸೀರೆ ಬಿಚ್ಚಾಳ ನೋಡ್ರಿ. ಅಲ್ಲೊಂದ್ ಜೋಳ್ಗಿ ಇತ್ತಲ್ಲ, ಆ ಜೋಳ್ಗಿ ಸೀರೆ ಬಿಚ್ಕೆ ಸೀರೆ ನೀರ್ ಬಂದಾವ ಅಂತ ಹೇಳಿ ತೊಳ್ದಾಕ್ಯಾರ ಇವತ್ತ ಅದನ್ನ. ಏನಾಗೈತಪ್ಪ ಅಂದ್ರ ಶ್ರೀ ಮೊಕ್ಕೋತಾನ ಇದ್ರೊಳಗ, ಓಂಕಾರ ಈ ಜುಲ್ಲದಾಗ ಈಗ ಎದ್ದು ಕುಂದ್ರಾಕತ್ಬಿಟ್ಟನ್ರಿ ಮುಂದಕ್ ಮುಂದಕ್. ಆ ಮುಂದಕ್ ಮುಂದಕ್ಕ ಎದ್ದು ಕುಂದ್ರಾಕತ್ಬಿಟ್ಟ. ನಾವು ಗುಂಡ್ ಕಿತ್ತಕ್ ಹೋಗುದು, ಅವಕ್ ಬಾಯಿ ಹಾಕಿ ಕಡಿಯಾಕ್ ಹೋಗುದು, ಇಲ್ಲಾಂದ್ರ ಅದು ಮುಂದ್ ಹಿಂಗ್ ಇದ್ರ ಗತೆ ಐತಲ್ರಿ, ಅದನ್ನೆಲ್ಲ ಇದನ್ ಮಾಡೋದು ಮಾಡ್ತಾನ. ಹಂಗಾಗಿ ಅದ್ರಾಗ ಅಗಲಿ ಆದ್ರ ನಡಿತೈತಿ, ರಾತ್ರಿ ಟೈಮ್ದಾಗ ನೆಡಲ್ಲ ಅಂತ ಹೇಳ್ಕೇಸಿ ಜೋಳಿಗೆ ಕಟ್ಟವ ಅಂತ ಹೇಳಿ ಸೃಷ್ಟಿದು. ಹಿಂಗ ಸೆಕೆಂಡ್ PUC exam, ಮತ್ತ್ ಈಗ ರೀ ಫಸ್ಟ್ ಇಯರ್ದು ಸಿಲೆಬಸ್ ಎಲ್ಲ ತಗೋತಾರ ನೋಡ್ರಿ ಒಳ್ಳೆ ಪೇಪರ. ಹಂಗಾಗಿ ಈಕಿ ಇಲ್ಲಿ ತಡಿ ಅಂಟಿ, ಆಮೇಲೆ ಕಟ್ತೀನಿ ನಾಳೆ ಅಂತಂದ್ಲು. ನಾನು ಎಷ್ಟು ಮಲಗಿಸಕ್ ಟ್ರೈ ಮಾಡಿದ್ನಿ, ಓಂಕಾರ ತಳಗ್ ಮಕ್ಕೊಳವಲ್ಲ. ಮೊದಲು ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಹೊತ್ಕೊಂಡ್ ನಾನು ಹಿಂಗ ತೊಡಿ ಮ್ಯಾಗ ಇದನ್ ಮಾಡಿದ್ದೆ ಅಂದ್ರ ಮಕ್ಕೊಂಡ್ಬಿಡ್ತಿದ್ದ. ಈಗ ಜೋಳ್ಗಿನೇ ಬಿಡ್ತಾನ, ಮತ್ತ ಅದು ಸೀದಾನ ಮಕ್ಕೊಳಂಗಿಲ್ಲ. ನಾ ಆಡಾಡಕತ್ತೀನಿ ಅಂದ್ರ ಹೂ ಹೂ ನಿದ್ದಿ ಕಣ್ಣು ಮುಚ್ಚಿ ಆ ನಮ್ನಿ ಮಾಡ್ತಾನ, ಹೂ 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 ಅಂತ ಹೇಳ್ಕೇಸಿ. ನಮ್ ಖುಷಿನೂ ಹಿಂಗೆ ಮಾಡ್ತಿದ್ಲು ಮೊದಲ. ಅದಕ್ಕ ಅವ್ವ ಫೋನ್ ಹಚ್ಚಿನ, ಸೃಷ್ಟಿ ಒಂದಿಷ್ಟು ವಿಡಿಯೋರ ಮಾಡು ಅಂತ ಹೇಳ್ಕೇಸಿ ಮತ್ತೆ ಆಕಿಗೆ ಹಚ್ಚಿದ್ನಿ. ವಿಡಿಯೋ ಮಾಡಾಕತ್ತಾಳ. ಹಿಂಗೈತ್ ನೋಡ್ರಿ ನಂದು ಲೈಫು.
ಏನೋ ಒಂಥರ ಖುಷಿಲಿಂದ ಉರುಪಿಲಿಂದ ವಿಡಿಯೋ ಸ್ಟಾರ್ಟ್ ಮಾಡಿರ್ತೀನಿ, ಬರ್ತಾ ಬರ್ತಾ ವಿಡಿಯೋ ಮಾಡಕ್ಕೂ ಆಗಲ್ಲ, ವಿಡಿಯೋ ತಗೊಳಕ್ಕೂ ಆಗಲ್ಲ. ಏನಪ್ಪಾ ಮತ್ ಹೆಂಗಾಗತ್ತಪ್ಪ ಅಂತ ಹಿಂಗಾಗಿ ವಿಡಿಯೋಗಳು ಗ್ಯಾಪ್ ಬರಾಕತ್ಬಿಟ್ಟಾವ. ನಾನು ವಿಡಿಯೋ ಹಾಕಕ್ ಇರಂಗಿಲ್ಲ ಒಂದೇದ್ದು. ಇದು ಹಾಕಕ್ ಅನ್ನೋದಕ್ಕಿನ ಏನು ವಿಡಿಯೋ ಇರ್ತಾವ, ನಾನು ವಿಡಿಯೋಗಳು ಸ್ವಲ್ಪ ಲೇಟಾಗಿ ಬರ್ತಾವು. ಆದ್ರ ವಿಡಿಯೋನ ಅಪ್ಲೋಡ್ ಮಾಡೋದಾಗಂಗಿಲ್ಲ, ಎಡಿಟ್ ಮಾಡೋದಾಗಲ್ಲ. ಇಷ್ಟು ರಾತ್ರಿ ಟೈಮ್ದಾಗ ಎಡಿಟ್ ಮಾಡ್ಬೇಕಾದ್ರ, ಇಷ್ಟು ರಾತ್ರಿ ಟೈಮ್ದಾಗ ಕುಂತ್ಕೊಂಡು ನಿವಾಂತ ಎಡಿಟ್ ಮಾಡ್ಬೇಕಂದ್ರ ಆಗಂಗಿಲ್ರಿ ಅದು. ಯಾಕಂದ್ರ ಅವ ಶ್ರೀ ನಮ್ ಶ್ರೀ ಜಲ್ದಿ ಮಕ್ಕೊಂಡ್ರು ಒಮ್ಮೆ ಓಂಕಾರ 12 ತನ ಮಕ್ಕೊಳಂಗಿಲ್ಲ. ಒಮ್ಮೆ ಮಕ್ಕೊಂಡ್ರೆ ಜಲ್ದಿ ಮಕ್ಕೊಂತಿರ್ತಾನ, ಒಮ್ಮೊಮ್ಮೆ ಮಕ್ಕೊಂದಿದ್ರು ಎದ್ದೇಳೋದು ಇಟ್ಟಿಟ್ಕೆ, ನೋಡೋದು ಇಟ್ಟಿಟ್ಕೆ ಇಟ್ಟಿಟ್ಕೆ ಎದ್ದೇಳೋದು ಹಂಗ್ ಮಾಡ್ತಾರ ಹುಡುಗರ್ದು. ಹಿಂಗ ನೋಡ್ರಿ, ಹೇಳಕ್ ಬರೋದಿಲ್ಲ. ಅದಕ್ಕಂತ ಹೇಳ್ಕೇಸಿ ವಿಡಿಯೋ ಭಾಳ ದಿನ ಗ್ಯಾಪಿ ಆಗಕತ್ತಾವ. ನಾನು ಭಾಳ ಜನ ಕಮೆಂಟ್ ಮಾಡ್ತೀರಿ ವಿಡಿಯೋ ಕಂಟಿನ್ಯೂ ಹಾಕಂಗಿಲ್ಲ ಅಂತ ಹೇಳಿ. ಒಂದಿಷ್ಟು ಜನ ಏನೈತಿ ವಿಡಿಯೋ ನಿಮ್ಗೆ ಯಾವಾಗ ಒಂದು 20 ದಿನ ವಿಡಿಯೋ ಬಿಟ್ಟಿದ್ದೆ ನೋಡ್ರಿ ನಮ್ಮ ಅಣ್ಣನ ಕುಡ್ಸೋ ಟೈಮ್ದಾಗ, ಮಾವರಿಗ್ನ ಆರಾಮಿಲ್ಲ ಅಂತ ಹೇಳಿ. ಅವಾಗಂತೂ ಭಾಳ ಜನ ಕಮೆಂಟ್ ಮಾಡಿರಿ ನೀವು. ಅವ್ರವ್ರ ಹೆಸರು ತೋತ್ ನನ್ಬೇಡ್ರಿ, ಎಲ್ಲಾರ್ದನ್ನು ಹೇಳ್ತೀನಿ ನಾನು ಕಮೆಂಟ್ ಮಾಡಿದ್ರು ಡೈಲಿ ವಿಡಿಯೋ ವಾಚ್ ಮಾಡೋರ್ದು. ನಿಮಗೆ ಡೈಲಿ ವಿಡಿಯೋ ಹಾಕೋದಾಗ್ಲಿಕ್ಕೂ ವಾರದಾಗ ಒಂದ್ಸಲ ಆದ್ರೂ ಹಾಕ್ರಿ, ಇಲ್ಲಾಂದ್ರ ವಾರದಾಗ 2 ಸಲ ಆದ್ರೂ ಹಾಕ್ರಿ ಅಂತ ಕಮೆಂಟ್ ಮಾಡಿದ್ರಿ. ಅದನ್ನ ಫಾಲೋ ಮಾಡಾಕತ್ತೀನಿ ಅಂತಂದ್ರೂ ನಂಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗಂತೂ ನಾನು ಯೂಸ್ ಮಾಡ್ಕೊಳಕತ್ತಿಲ್ಲ. ಏ ಓಂಕಾರ, ಓಂಕಾರ ನೋಡ್ರಿ ನನ್ ತಾಕ್ ಬರ್ತೀನಂತ ಹಠ ಈಗ ಅವನು.
ಯಾಕ? ಯಾಕಪ್ಪ?
ಹಂಗಾಗಿ ನನ್ನ ಸಿಚುವೇಶನ್ ಇವಾಗ ನೀವು ಅರ್ಥ ಮಾಡ್ಕೋತೀರ ಅಂತ ಹೇಳಿನಿ.
ಹ್ಮ್.
ವಿಡಿಯೋ ನಾನು ಹಾಕೋದು ಬಿಡತ್ತಿಲ್ಲ. ಎಷ್ಟೇ ಕಷ್ಟ ಕಷ್ಟ ಐತ್ರಿ ಇದ್ರೊಳಗ್, ಕಷ್ಟ ಇಲ್ಲ ಅಂತಲ್ಲ. ವಿಡಿಯೋ ಮಾಡ್ಬೇಕು, ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಈಗ ನೋಡ್ರಿ ಇವತ್ತಿನ ವಿಡಿಯೋ ದಿನ ಪೂರ್ತಿ ಆಗಿಲ್ಲ. ಒಂದ್ ನಾನು ವಿಡಿಯೋ ಅಪ್ಲೋಡ್ ಮಾಡಾಕ ಒಂದ್ 20 ನಿಮಿಷ ಆದ್ರೂ ನನಗದು ಇದು ಆಗುತ್ತೆ. ಇಲ್ಲ ಅಂದ್ರ 15 ನಿಮಿಷ 10 ನಿಮಿಷದ ವಿಡಿಯೋ ನನಗ ಅಷ್ಟ ಆಗಲ್ಲ. ಯಾಕಂದ್ರೆ ವಿಡಿಯೋ ಒಬ್ರೊಬ್ರು ಪೂರ್ತಿಯಾಗಿ ನೋಡ್ತಿರಲ್ಲ, ಸ್ಕಿಪ್ ಮಾಡ್ತಿರ್ತಾರ. ಪೂರ್ತಿ ಇರೋದೇ 15 ನಿಮಿಷ ವಿಡಿಯೋ ಅಂದ್ರ ಅದ್ರಾಗೆಲ್ಲ ಪೂರ್ತಿ ಸ್ಕಿಪ್ ಮಾಡಿದ್ರು ಅಂತಂದ್ರ ಚಾನಲ್ ಒಂದಷ್ಟು ಸರಿ ನಡಂಗಿಲ್ಲ.
ಬೇಡ.
ಮೊದ್ಲೇ ಇವಾಗ ಒಂದ್ಸಲ ಪೇಮೆಂಟ್ ತಗೊಂಡಿನಿ, ಇನ್ನೊಂದ್ ಪೇಮೆಂಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ. ಆದಷ್ಟು ಜಲ್ದಿನೇ ಬರ್ಲಿ ಅಂತ ಅನ್ಕೋತೀನಿ.
ಹೂವ.
ಅದಕ್ಕೋಸ್ಕರನೇ ನೋಡ್ರಿ ನಾನು ಈ ವಿಡಿಯೋದ ಒಂದ್ ಸ್ವಲ್ಪ ಇದನ್ನ ಇವತ್ ಮಾತಾಡ್ಲೇಬೇಕಿತ್ತು ನಾನು.
ಬಾ
ಯಾಕಂದ್ರೆ ನಿಮ್ಗೂ ಅರ್ಥ ಆಗುತ್ತೆ. ಟೈಮ್ ನೋಡ್ರಿ, ಟೈಮ್ ತೋರಿಸ್ಲಿಕ್ಕೆ ಎಷ್ಟ್ ಐತಂತೆ?
ಬಾ.
10.
10 ಕಾಣುತ್ತ?
ಕಾಣಿಸಲ್ಲ ಇದ್ರೊಳಗ.
ಯಾಕ
ಅದು ಬೆಳಕ್ ಬರುತ್ತೆ ಲೈಟಿಂದ ಪೂರ್ತಿ.
ಸ್ವಲ್ಪ 10:10 ನಿಮಿಷ ಆಗೈತ್ ನೋಡ್ರಿ. ಅಂತರ ಪಟ್ಟ ಸೀರಿಯಲ್ ಹತ್ತೈತಿ. ಖುಷಿದೆ.
ಹ್ಮ್.
10:10 ಆಗೈತಿ ಫ್ರೆಂಡ್ಸ ಟೈಮ್ ಈ ಸದ್ದ. ಈ ಟೈಮಿನ ತನ ಈಗ ನಾನು ಮಾತಾಡಕತ್ತೀನಿ ಅಂದ್ರೆ ಇವತ್ತು ಹೇಳೇಬೇಕಿತ್ತು ನಾನು ವಿಡಿಯೋ. ಯಾಕಂದ್ರ ಒಬ್ರೊಬ್ರಿಗೆ ಗೊತ್ತಾಗ್ತಿರಲ್ಲ, ಹೊಸಬ್ರು ನೋಡ್ತೀವಿ, ಇಲ್ಲ ಅಂದ್ರ ಹಳೆಯವರು ದಿನ ನೋಡೋಕತ್ತಿದವರು ನೀವ್ ವಿಡಿಯೋ ಡೈಲಿ ಹಾಕಂಗಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಿರ್ತಾರ. ಅದಕ್ಕೋಸ್ಕರ ಈಗ ನೋಡ್ರಿ 10 ಇದಾಗೈತಿ. ನಮ್ಮ ಮಮ್ಮಿ ಒತ್ಕೊಂಡಾಳ ಚಲೋ, ಇರ್ಲಿಕ್ಕಂದ್ರ ನಾನೇ ಹಿಡ್ಕೊಂಡ್ ಕುಂದಿರ್ಬೇಕು. ಒಂದಿಷ್ಟು ವಿಡಿಯೋ ಮಾಡ್ತೀನಿ ಮಮ್ಮಿ ಅಂತ ಹೇಳಿ ಅಂದಲ್ಲಿ ತಗೊಂಡ ಮಮ್ಮಿ. ಇರ್ಲಿಕ್ಕಂತಂದ್ರ ಅವ ಮಮ್ಮಿನೂ ಮಕ್ಕೊಳ್ಳೋ ಟೈಮ್ ಇಲ್ಲ. ನಾವಾದ್ರ ಶಾಂತನ್ ಪಾಪಮ್ಮ ಅದು ಇದು ನೋಡಿ ಮಕ್ಕೋತೀವಿ. ಮಮ್ಮಿ ಈಗ ನೋಡ್ರಿ ಮ್ಯಾಮ್ ಜಲ್ದಿ ಮಕ್ಕೊಂಡ್ಬಿಡ್ತಾರ. ಅದ್ರಾಗ ಈ ಮಾಡ ಇದು ಅಂತ ಹೇಳಿ ಎಲ್ಲಾ ಬಿದ್ಪೆಟ್ಟು ಎದ್ಪೆಟ್ಟು ಎದ್ದೇಳ್ತಾವಂತ. ಹಂಗಾಗಿ ಮಮ್ಮಿ ಸ್ವಲ್ಪ ನಿದ್ದಿ ಜಲ್ದಿನೇ, ಎಷ್ಟು ಬರೀದಂತ ಹೇಳಿ ಆಕಿ ಸ್ವಲ್ಪ ಲೇಟ್ ಆಗಿ ಮಕ್ಕೋತಾಳ.
ಇಡಿ ಇಡಿ, ಈ ಕಡೆ ಇಡಿ. ಇಲ್ಲಿ
ನಾನ್ ಚಂದನ್ ಪಾಪ ಅದೆಲ್ಲ ಮುಗಿಸ ಮಲ್ಕೋತೀನಿ, ಇಲ್ಲಂತೇನಲ್ಲ. ಇವತ್ತ ವಿಡಿಯೋ ಅಪ್ಲೋಡ್ ಮಾಡ್ಬೇಕು. ಹಿಂಗೆ ನೋಡ್ರಿ, ಇದ್ರ ಸಂಬಂಧನೇ ನಾನು ಬಾಳ ಇದನ್ ಮಾಡಾತೀನಿ. ಒಂದಿಷ್ಟ್ ದಿನ ನಡ್ಬರ್ಕ ಏನಾತಂದ್ರ ವಿಡಿಯೋನ ನಾನ್ ಸರಿ ಹಾಕವಲ್ನಿ, ಮತ್ತೆ ಎಡಿಟ್ ಮಾಡೋದೆಲ್ಲ ನನಗೆ ಹುಡುಗರ ಜೊತೆ ಇದು ಅನ್ಸಾಕ್ತೈತೆ ಅಂತ ಹೇಳಿ ಬಿಡ್ಬೇಕಂತೇಳಿ ನಿರ್ಧಾರ ಮಾಡಿದ್ನಿ. ಕೆಲವೊಂದಿಷ್ಟ್ ದಿನ ವಿಡಿಯೋನ ಗ್ಯಾಪ್ ಮಾಡಿದ್ನಿ. ಆಮೇಲೆ ಮತ್ತೆ ಹಿಂದಿನ ಕಮೆಂಟ್ಗಳೆಲ್ಲ ಓದ್ಕೋತಾ ಬನ್ನಿ, ವಿಡಿಯೋಗಳು ನೋಡ್ಕೋತಾ ಬನ್ನಿ, ಅದೆಲ್ಲ ಮತ್ತೆ ಏನ್ ಬಿಡಾಕ್ ಮನ್ಸೇ ಬರ್ಲಿಲ್ಲ. ಏನೇ ಕಷ್ಟ ಆಗ್ಲಪ್ಪ, ಇವ್ರು ಹೆಂಗಿದ್ರು ಹೇಳತ್ತಾರ, ನಂಗ್ ಸಪೋರ್ಟ್ ಮಾಡಕತ್ತಾರ. ವಾರದಾಗ ಕಂಟಿನ್ಯೂ ಆಗ್ಲಿಕ್ಕೂ ವಾರದಾಗ ಒಂದ್ ಎರಡ್ ಮೂರ್ ವಿಡಿಯೋ ಹಾಕಿದ್ರು ನನಗೂ ಚಲೋ ಆಗ್ತಿತ್ತಲ್ಲ. ವಾರದಾಗ ಎರಡ್ ಮೂರ್ ವಿಡಿಯೋ ಅಂದ್ರ ಅಲ್ ಚಲೋ ಚಲೋ ಕಂಟೆಂಟ್ ನಿಮಗ್ ಕೊಡಾಕ್ ಬರ್ತೈತಿ, ಬಿಟ್ ಬಿಟ್ಟು ವಿಡಿಯೋ ಮಾಡಿ ಅಂತ ಅನ್ಕೊಂಡಿದ್ನಿ. ಮತ್ತೇನೈತಿ, ನಮ್ಮ ಅಕ್ಕ ಇಲ್ಲ ಆಗುತ್ತಾ ಮಾಡು, ಎಷ್ಟೇ ಆಗ್ಲಿ ಅಕ್ಕ ನಿಂಗ ಮಾಡು, ಆಮೇಲೆ ನಿಂಗ ವಿಡಿಯೋ ಚಲೋ ಇದ್ದು ಅಂತಂದ್ರ ನೋಡೇ ನೋಡ್ತಾರ ಅಂತ ಹೇಳಿ. ಅದ್ರಂಗ ಸೊಲಾಪುರಕ್ ಹೋಗಿದ್ ವಿಡಿಯೋನು ನೋಡಿದ್ರಿ, ಅಲ್ಲಿಂದ ಇಲ್ಲಿ ಬಂದ್ ವಿಡಿಯೋ ನೋಡಿದ್ರಿ, ಖುಷಿ ಅನಸ್ತ್ ನನಗ ಅದು ನೋಡ್ಕೇಸಿ. ಮತ್ತ ನಡ್ಬರ್ಕ್ ಒಂದಿಷ್ಟ್ ದಿನ ನಾನು ವಿಡಿಯೋ ಅಂತ ಮಾಡಿರ್ತೀನಿಲ್ಲ ಮನೆ ಡೈಲಿವು, ಅವ್ ಯಾವ ನಿಮ್ಗೆ ಇಷ್ಟ ಆಗ್ಲಿಕ್ಕಂದ್ರ ಸ್ಕಿಪ್ ಮಾಡಿರ್ತೀರಿ, ಇಲ್ಲ ನೋಡ್ದೆ ಇರ್ತೀರಿ. ಆದ್ರ ಒಂದೊಂದ್ ಯಾವಾದ್ರೂ ವಿಡಿಯೋ ಚಲೋ ನೋಡ್ತೀರಿ ನೀವು. ನಾ ಈ ಕೋಳೂರ್ಗ್ ಹೋದ್ನಿ ಅಂತಂದ್ರ ಇಂಥವೆಲ್ಲ ನೋಡ್ತಿರಲ್ಲ, ಹಂಗಾಗಿ ಇರ್ಲಿ ಬಿಡು ಅಂತ ಕೇಸಿ ಮತ್ ಚಾನಲ್ ನಾನು ಕಂಟಿನ್ಯೂ ಮಾಡೀನಿ. ನಮ್ಮ ಮನೆಯವರು ಕೂಡ ನೋಡ್ ನಿಂಗ್ ಕಷ್ಟ ಆಗುತ್ತಂದ್ರ ಯಾಕೆ ಇದನ್ ಮಾಡ್ತಿ ಅಂತ ಹೇಳಿ ಅಂತಿರ್ತಾರ. ಯಾಕಂದ್ರ ಇವಾಗ ಓಂಕಾರ ಇನ್ನೂ ಅಡ್ಡಾಡಂಗಿಲ್ಲ, ನಡೆಯಂಗಿಲ್ಲ, ಅಂಬಾಗಲ್ಲಿ ಏನು ಹೋಗಂಗಿಲ್ಲ, ಅವಾಗ ಇನ್ನೂ ಗಂಜಿ ಅದೇನು ಸ್ಟಾರ್ಟ್ ಮಾಡಿಲ್ಲ ನೋಡ್ರಿ. ಒಂದ್ ವೇಳೆ ಆ ಓಂಕಾರನು ಅಡ್ಡಾಡಂಗ ಆದ್ನು ಗಂಜಿ ಅದು ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರ ಅವ್ರಿಬ್ಬರದು ಮಾಡೋದ್ರಾಗೆ ನಂಗ್ ಟೈಮ್ ಮುಗಿದ್ ಬಿಡ್ತೈತಿ. ಅಂತದೆಲ್ಲ ವಿಡಿಯೋ ಮಾಡಾಕ್ನು ಆಗಂಗಿಲ್ಲ ನನಗ. ಅದು ಒಂದ್ ಮುಂದಾಲೋಚನೆ ಮಾಡ್ಕೇಸಿನೇ ಸಾಕಪ್ಪ ಇಲ್ಲಿಗೆ ಬಿಟ್ರ ಆಯ್ತ್ ಬಿಡು ಅಂತ ಅನ್ಕೊಂಡಿದ್ನಿ. ಮಾಡಾಕತ್ತೀನಿ, ಒಂದ್ ಪೇಮೆಂಟ್ ಸಿಕ್ಕೈತಿ, ಇನ್ನೊಂದ್ ಪೇಮೆಂಟ್ ಬಂತಂದ್ರ ಚಲೋ ಆಯ್ತು. ನಮ್ಮ ಮನ್ಯಾಗ ಮೊಬೈಲ್ ರೊಕ್ಕ ಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟಿನಿ. ನೋಡ್ಬೇಕು. ಅಲ್ಲ ನೋಡ್ರಿ, ಅಲ್ಲಿ ತೋರ್ಸು ಮುಂದೆ. ರಾತ್ರಿ ಟೈಮ್ದಾಗ ಒಮ್ಮನ ಆಟ ನೋಡ್ರಿ ಇಲ್ಲಿ. ಫುಲ್ ನೆಚ್ಚ ಆಗ್ಬಿಟ್ಟ ನೋಡ್ರಿ ಈಗ. ಇನ್ನಿನ ಯಾವಾಗ ನಿದ್ದೆ ಹತ್ತಿ ಮಕ್ಕೋತಾನೋ ಗೊತ್ತಿಲ್ಲ.
ನಮ್ಮ ಅಮ್ಮ ಗಿಡದ ಆಗವಲ್ದು ಅವ್ನು.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು. ಜಾಸ್ತಿ ಹೇಳೋದೇನ್ ಮಾತಾಡಕ್ ಹೋಗಿಲ್ಲ. ಪ್ಲೀಸ್ ನನ್ನ ವಿಡಿಯೋಕ್ ಒಂದ್ ಸಪೋರ್ಟ್ ಮಾಡ್ರಿ. ಎಲ್ಲರೂ ಎಲ್ಲಾ ಇದ್ಕೊಂಡ, ಎಲ್ಲಾ ಜನ ಇದ್ಕೊಂಡ ಅಲ್ಲಿ ಇಲ್ಲಿ ಹೊರಗಡೆ ಹೋಗಿ ವಿಡಿಯೋ ಮಾಡೋದೇ ಬೇರೆ, ಒಂದೇ ಮನ್ಯಾಗ ಇದ್ಕೊಂಡು ಇಷ್ಟು ಸಣ್ಣ ಮಕ್ಕಳು ತಗೊಂಡು ವಿಡಿಯೋ ಮಾಡೋದೇ ಬೇರೆ ಫ್ರೆಂಡ್ಸ್. ದಯವಿಟ್ಟು ನಮ್ಮಂತವ್ರಿಗೆ ನಿಮ್ ಸಪೋರ್ಟ್ ಇರ್ಲಿ ಅಂತೇಳಿ ಹೇಳ್ಕೊತಾ, ಮತ್ತೆ ನಾಳಿನ ವಿಡಿಯೋದಾಗ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ ನಾನು ಬಾಯ್ ಹೇಳ್ತೀನಿ. Okay friends, bye.